ಆಮೇಲೆ ಈಗ ಚಿಕ್ಕ ಚಿಕ್ಕ ವಯಸ್ಸಿನವರು ಎಂಟು ಒಂಬತ್ತು ಹತ್ತು P U C first year ಓದ್ ಹುಡುಗರು ತುಂಬ ಜನ ಇದ್ದಾರೆ. ಇನ್ನೊಂದು ಕೊನೆಯದೇನಪ್ಪ ಒಂದು ಉದ್ದೇಶ ಅಂತಂದರೆ, ನನ್ನ ತೃತೀಯ ಲಿಂಗಿ ಸಮುದಾಯದವರು, ನನ್ನ ಬಳಗದವರು ಎಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಸಾಯ್ತಿರ್ತಾರೆ, ರೈಲ್ವೆ ಸ್ಟೇಷನಲ್ಲಿ ಸಾಯ್ತಿರ್ತಾರೆ, ಬಸ್ ಸ್ಟ್ಯಾಂಡಲ್ಲಿ, ರೋಡಲ್ಲಿ ಎಲ್ಲೆಲ್ಲೋ ಸತ್ತು ಹೋಗ್ತಿರ್ತಾರೆ. ಹೊರಗೆ ಹಾಕಿದಾಗ ಅವ್ರನ್ನ ನೋಡ್ಕೊಳ್ಳೋರು ಯಾರು ಇರೋದಿಲ್ಲ. ಅಂಥವ್ರಿಗೆ ಒಂದು ಅನಾಥಾಶ್ರಮ ಮಾಡ್ಬೇಕಂತ ಆಸೆ.
ಜಾನಪದ ಅಕಾಡೆಮಿಯ ಅಧ್ಯಕ್ಷರಾಗಿದ್ದರೂ ಸಹ ಜಾನಪದದಲ್ಲಿರ್ತಕ್ಕಂಥ ಎಲ್ಲ ಕಲಾ ಪ್ರಾಕಾರಗಳನ್ನು ನೀವು ಬಲ್ಲವರಾಗಿದ್ದೀರಿ ಅಂತ ನಾನು ಹೇಳೋದಿಲ್ಲ. ನೀವು ಅಧ್ಯಕ್ಷರಾದ ಮೇಲೆ ಮೂರು ವರ್ಷ ಏನೇನೆಲ್ಲ ಕಲ್ತಿದ್ದೀರಿ?
ಏನೆಲ್ಲ ಕಲ್ತಿದ್ದೀವಿ ಅಂತಂದ್ರೆ, ಒಂದು ಆಡಳಿತವನ್ನ ಯಾವ ರೀತಿ ನಿಭಾಯಿಸ್ಬೋದು ಅಂತ.
ನಾನು ನಾನು ಆಡಳಿತದ ಬಗ್ಗೆ, ರಾಜಕೀಯದ ಬಗ್ಗೆ ಮಾತಾಡೋದು,
ರಾಜಕೀಯ ಬರಲ್ಲ ಅಲ್ಲಿ.
ಕಲೆಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ
ಅದೇ ಆ ಕಲೆಯನ್ನೇ ಆಡಳಿತ ಮಾಡ್ಬೇಕಲ್ಲ, ಅವ್ರನ್ನೆಲ್ಲ ಇಟ್ಕೊಂಡು ಅವ್ರನ್ನ ಕರೆಯೋದು, ಕಳಿಸೋದು, ಒಂದು ಅಕಾಡೆಮಿ ಒಂದು ಕಾರ್ಯಕ್ರಮ ಮಾಡಿದ್ರಲ್ಲಿ ವ್ಯವಸ್ಥೆಗಳನ್ನ ಅದನ್ನೆಲ್ಲ ಕಲ್ತ್ಕೊಂಡಲ್ಲ, ಒಂದು ದೊಡ್ಡ ಸ್ಥಾನದಲ್ಲಿ ಇದ್ಕೊಂಡು ಅದನ್ನೆಲ್ಲ ನಿಭಾಯಿಸ್ತಕ್ಕಂಥದ್ದನ್ನ ಕಲ್ತ್ಕೊಂಡಲ್ಲ.
ಕಲಾ ಪ್ರಾಕಾರಗಳ ಬಗ್ಗೆ ಮಾತಾಡಿ. ಯಾವ್ಯಾವ ಕಲೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ರಿ, ಯಾವ್ದ್ಯಾವುದು ನಿಮ್ಮ ಮನಸ್ಸಿಗೆ ಹತ್ತಿರವಾಯಿತು? ಈಗ ನಿಮ್ಮ ಜೋಗತಿ ನೃತ್ಯದಲ್ಲಿ ನೀವು ಪರಿಣಿತಿನ ಪಡ್ಕೊಂಡಿದ್ದವರು, ಅಕಾಡೆಮಿ ಅಂತ ಬಂದರೆ ಇಡೀ ಸಮುದ್ರಕ್ಕೆಲ್ಲ ನೀವೇ ಒಡತಿಯಾಗಿದ್ರಿ. ಅಷ್ಟು ಬೇರೆ ಬೇರೆ ಕಲೆಗಳನ್ನು ನೀವು ಹೇಗೆ ಅರ್ಥೈಸ್ಕೊಂಡ್ರಿ? ಏನು ಎಷ್ಟು
ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ, ನಾವು ಉಡುಪಿಯಲ್ಲಿ ಒಂದು ತರಬೇತಿ ಶಿಬಿರವನ್ನು ಮಾಡಿದ್ವಿ.
ಹಾಂ
ಉಡುಪಿಯಲ್ಲಿ ತರಬೇತಿ ಶಿಬಿರ, ಅಕಾಡೆಮಿ ಆ ಶಿಬಿರವನ್ನು ಮಾಡಿದ್ವಿ, ತರಬೇತಿ ಶಿಬಿರವನ್ನು.
ಅಕಾಡೆಮಿ ಶಿಬಿರ
ಆ ತರಬೇತಿ ಶಿಬಿರದಲ್ಲಿ ಸಂಡೂರಿನ ಒಂದು ತಂಡವನ್ನು, ಕಾಲೇಜ್ ಮಕ್ಕಳನ್ನ ಅಲ್ಲಿ ಕರೆಸಿದ್ವಿ. ಅಲ್ಲಿ ಅವರಿಗೆ ಕಂಗಿಲು ನೃತ್ಯವನ್ನು ಕಲಿಸಿದ್ವಿ. ಇಲ್ಲಿ ಅವರಿಗೆ ಇಲ್ಲಿ ಕಂಗಿಲು ನೃತ್ಯ ಗೊತ್ತಿಲ್ಲ, ಅದೆಲ್ಲ ಉಡುಪಿ, ಮಂಗಳೂರು, ಕಾರವಾರ ಕಡೆ ಕಂಗಿಲು ನೃತ್ಯ ಅದು ಗೊತ್ತಿಲ್ಲ. ಅದು ಕಲೆ ನನಗೆ ವಿಶೇಷ ಕಲೆ, ಅದು ಬರೀ ಇಲ್ಲಿಗೆ ಸೀಮಿತ ಆಗಬಾರ್ದು, ನಮ್ಮ ಕಡೆಗೂ ಬರಬೇಕಂತ ಈ ಸಂಡೂರಿನ ಮಕ್ಕಳಿಗೆ ಕಂಗಿಲು ನೃತ್ಯವನ್ನು ಕಲಿಸಿದ್ವಿ. ಆಮೇಲೆ ಅಲ್ಲಿಯ ಮಕ್ಕಳಿಗೆ ಡೊಳ್ಳಿನ ರುಚಿ ಗೊತ್ತಿರಂಗಿಲ್ಲ, ಉಡುಪಿ, ಮಂಗಳೂರು, ಕಾರವಾರ ಡೊಳ್ಳಿನ ತರಬೇತಿ ಗೊತ್ತಿರಂಗಿಲ್ಲ.
ನಮ್ಮ ನಮ್ಮ ಕಡೆದು
ಹಾಂ, ಆ ಡೊಳ್ಳುಗಳನ್ನು ಅಲ್ಲಿಯ ತಂಡ ಮಕ್ಕಳಿಗೆ ಡೊಳ್ಳಿನ ಕಲೆಯನ್ನು ಕಲಿಸಿದೆ.
ಕಲಾ ವಿನಿಮಯ.
ಅಲ್ಲಿಯ ಕಲೆಯನ್ನು ಇಲ್ಲಿಗೆ, ಇಲ್ಲಿಯ ಕಲೆಯನ್ನು ಅಲ್ಲಿಗೆ, ಆ ಥರದ ತರಬೇತಿಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ಎಲ್ಲ ಕಲಾವಿದರಿಗೂ ಒಳ್ಳೆ ಅವಕಾಶಗಳು ಸಿಗಲಿ ಅನ್ನೋದೇ ನನ್ನ ಉದ್ದೇಶ ಆಗಿತ್ತು.
ಈಗ ಈ ಕಾರ್ಯಕ್ರಮವನ್ನು ನೋಡ್ತಿರ್ತಕ್ಕಂಥ ಯಾವುದೇ ಅಶಕ್ತ ಅಥವಾ ಬಡ ಕಲಾವಿದ ಅಕಾಡೆಮಿಯಿಂದ ದೊರೀತಕ್ಕಂಥ ಅನುಕೂಲಗಳನ್ನು ನೇರವಾಗಿ ಪಡ್ಕೊಳ್ಳಿಕ್ಕೆ ಸರಳ ಮಾರ್ಗಗಳು, ಸೂತ್ರಗಳು ಏನಾದರೂ ಇದ್ದರೆ ಸ್ವಲ್ಪ ದಯವಿಟ್ಟು ತಿಳಿಸ್ಕೊಡಿ ಪ್ಲೀಸ್.
ಸರಳ ಮಾರ್ಗಗಳಂತಂದ್ರೆ ಏನಿಲ್ಲ, ಸೀದಾ ಅಡುಗೆ ಮನೆಗೆ ಹೋಗೋಕೆ ಆಗೋದೇ ಇಲ್ಲ.
ಹೌದಾ?
ಸೀದಾ ಅಡುಗೆ ಮನೆಗೆ ಹೋಗೋದು ಆಗೋದಿಲ್ಲ.
ಹಾಂ,
ಅದು ಮೊದಲು ಮೆಟ್ಲು ಹತ್ತಬೇಕು.
ಅಧ್ಯಕ್ಷರ ಕೋಣೆ ನೇರ ಪ್ರವೇಶ ಸಿಗಲ್ವಾ?
ಅಧ್ಯಕ್ಷರ ಕೋಣೆಗೆ ಅಂತಲ್ಲ, ಅಧ್ಯಕ್ಷರ ಕೋಣೆಗೆ ಅಂತಲ್ಲ, ಅವ್ರು ಯಾವುದೇ ಒಂದು ಅವಕಾಶಗಳು ಬೇಕಂದ್ರೆ ತಕ್ಷಣ ಸಿಗೋದಿಲ್ಲ.
ಹಾ ಹಾ
ತಕ್ಷಣ ಸಿಗೋದು. ಈಗ ಜಾನಪದ ದೊಡ್ಡ ಸಾಗರ, ಹ್ಮ್ ದೊಡ್ಡ ಸಾಗರ.
ಹ್ಮ್
ಎಲ್ಲ ಕಲೆಗಳಿಗೂ ಜಾನಪದ ಕಲೆನೇ ಮೂಲ, ಜಾನಪದ ಕಲೆನೇ ಮೂಲ.
ಮೂಲ. ಹೌದು,
ಒಂದು ಯಕ್ಷಗಾನ ಆಗಿರಲಿ, ಬಯಲಾಟ ಆಗಿರಲಿ, ರಂಗಭೂಮಿ ಆಗಿರಲಿ, ದೊಡ್ಡಾಟ ಆಗಿರಲಿ, ಒಂದು ಸಿನಿಮಾ ಆಗಿರಲಿ, ಒಂದು ರಂಗಭೂಮಿ ಆಗಿರಲಿ, ಅದೆಲ್ಲದಕ್ಕೂ ಜಾನಪದನೇ ಮೂಲ.
ಮೂಲ
ಆ ಜಾನಪದ ದೊಡ್ಡ ಸಾಗರ ಇದ್ದಾಗೆ ಆ ಸಾಗರಕ್ಕೆ ಸಿಹಿ ನೀರು ಹಾಕೋಕ್ಕಾಗಲ್ಲ. ಎಷ್ಟಂತ ಹಾಕಿದ್ರು ಅದು ಉಪ್ಪೇ ಆಗೋದು.
ಉಪ್ಪಾಗುತ್ತೆ.
ಆ ಸಾಗರದಲ್ಲಿ ಇರ್ತಕ್ಕ ಆ ಸಾಗರದಲ್ಲಿ ಇರ್ತಕ್ಕಂಥವ್ರನ್ನ ಎಲ್ಲರಿಗೂ ಅವಕಾಶಗಳು ಕೊಡೋಕ್ಕಾಗಲ್ಲ, ಎಲ್ಲರನ್ನೂ ಗುರ್ಸೋಕ್ಕಾಗೋದಿಲ್ಲ. ಇಲ್ಲಿ ನಾನು ಏನು ಹೇಳ್ತೀನಿ ಅಂತಂದರೆ, ನಾವು ಕಾಯಬೇಕು, ಅವಕಾಶಗಳಿಗೆ ಕಾಯಬೇಕು.
ಹ್ಮ್
ಆಮೇಲೆ ನಾವು ಸಮಯ ಪ್ರಜ್ಞಾವಂತರಾಗಿರಬೇಕು, ವೇಷಭೂಷಣಗಳಲ್ಲಿ ಶಿಸ್ತು ಇರಬೇಕು, ಸಮಯ ಪ್ರಜ್ಞೆ ಇರಬೇಕು.
ಅವಕಾಶಗಳಿಗೆ
ಈಗ ನಾವು ಯಕ್ಷಗಾನ ತಗೊಳ್ತೀವಿ, ಅವ್ರು ಐದು ಸೆಕೆಂಡ್ ಮಾಡ್ರಿ ಅಂದರೆ ಐದು ಸ ಐದು ನಿಮಿಷ ಮಾಡ್ರಿ ಅಂದರೆ ಐದು ನಿಮಿಷನೇ ಮಾಡ್ತಾರೆ, ಐವತ್ತು ನಿಮಿಷ ಮಾಡ್ರಿ ಅಂದರೆ ಐವತ್ತು ನಿಮಿಷನೇ ಮಾಡ್ತಾರೆ. ಆ ಪರಿಜ್ಞಾನ ನಮ್ಮ ಜಾನಪದ ಕಲಾವಿದರಲ್ಲಿ ಇಲ್ಲ. ಅದನ್ನು ಅಳವಡಿಸ್ಕೊಳ್ರಿ ಅಂತೀನಿ. ಒಂದು ಸಮಯ ಪ್ರಜ್ಞೆ, ಶಿಸ್ತು ಇರಬೇಕು.
ಶಿಸ್ತು.
ಈಗ ನಾನೊಂದು ಅಶೋಕ ಹೋಟೆಲ್ಗೆ ಹೋಗಿದ್ದೆ ಕಲಾವಿದೆ ಇದ್ದಾಗ. ಗವರ್ನರ್ ಬಂದಿರ್ತಾರೆ, ಅಲ್ಲಿ ತಿಂಡಿ ಕಾಫಿಗೆ ಅಂತ ಬಂದಿರ್ತಾರೆ. ಅದರಲ್ಲಿ ಐದು ತಂಡ ನೃತ್ಯ ಮಾಡಿ ಮುಗಿಸ್ಬೇಕು. ಅವರಿರೋದು ಹದಿನೈದು ನಿಮಿಷ ಅಲ್ಲಿರೋದು ಹೋಟೆಲಲ್ಲಿ, ಹದಿನೈದು ನಿಮಿಷ ಅಲ್ಲಿ ಇರ್ತಾರೆ.
ತಿಂಡಿ ತಿನ್ನಕ್ಕೆ ಏನ್ ಸಮಯ ಅಷ್ಟು ಬೇಗ ಮುಗಿಸಿ.
ಹದಿನೈದು ನಿಮಿಷದಲ್ಲಿ ಐದು ತಂಡ ಕಾರ್ಯಕ್ರಮ ಮಾಡಬೇಕು. ಹದಿನೈದು ನಿಮಿಷದಲ್ಲಿ ವೇದಿಕೆ ಮೇಲೆ ಐದು ತಂಡ, ನಮಗೆ ಮೂರು ಮೂರು ನಿಮಿಷ ಕೊಟ್ಟಿರ್ತಾರೆ. ನಾನು ಅರ್ಧ ಅರ್ಧ ಗಂಟೆ ನೃತ್ಯ ಮಾಡೋಳು, ಮೂರು ನಿಮಿಷದಲ್ಲಿ ಏನು ಮಾಡಬೇಕು? ಅದನ್ನು ಕಪ್ಪಣ್ಣ ಅವರು ಕರೆದು ನಮಗೆ ಅದನ್ನು ತರಬೇತಿಯನ್ನು ಕೊಡಿಸಿ ಮೂರು ನಿಮಿಷದಲ್ಲಿ ಮಾಡ್ತಕ್ಕಂಥದ್ದು. ಅವ್ರ ಮಗಳು ಇದ್ದಾರೆ, ಅವ್ರ ಮಗಳು ಸೇರಿ ನಮಗೆ ಅದನ್ನು ತರಬೇತಿಯನ್ನು ಕೊಟ್ಟರು. ಮೂರು ಐದಲೇ ಹದಿನೈದು ನಿಮಿಷ, ಮೂರು ಐದು ಕಾರ್ಯಕ್ರಮದಲ್ಲಿ ಮುಗೀತು. ಆಮೇಲೆ ಒಂದು ಯಾವುದೋ ಸಿನಿಮಾ ಶೂಟಿಂಗ್ ಹೋಗಿದ್ರು, ರಸಋಷಿ ಅಂತಂದು. ಅದರಲ್ಲಿ ಎಂಟು ಸೆಕೆಂಡಿಗೆ ಒಂದು ಶಾಟು, ಎಂಟು ಸೆಕೆಂಡಿಗೆ ಒಂದು ಶಾಟು.
ಹ್ಮ್
ಅದಕ್ಕೆ ನಾವು ಒಗ್ಕೋಬೇಕು ಆ ಪರಿಸರ. ಈಗ ನೀವೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗಲ್ಲಿದ್ದರು, ಎ ಸಿ ರೂಮಲ್ಲಿದ್ದರು, ಈಗ ಬಂದು ಇಲ್ಲಿ ಸೆಕೆಯಲ್ಲಿ ಕೂತ್ಕೊಂಡು ಬೆವರು ಒರೆಸ್ಕೊಳ್ತಾ ಇದ್ದೀರಾ. ಈ ಪರಿಸರಕ್ಕೆ ಒಗ್ಕೋಬೇಕು. ನಂಗೆ ಎ ಸಿನೇ ಬೇಕಂದ್ರೆ ನಾ ಎಲ್ಲಿಂದ ತಂದು ಕೊಡಲಿ? ಹಂಗೆ ಆ ಪರಿಸರಕ್ಕೆ ಒಗ್ಕೋಬೇಕು. ಆ ರೀತಿ ಸಮಯ ಪ್ರಜ್ಞಾವಂತರಾಗ್ರಿ, ಅವಕಾಶಗಳು ತಾನಾಗೆ ಬರ್ತವು.
ಹಾ ತಾಳ್ಮೆಯಿಂದ ಇರ್ಬೇಕು ಅಂತ.
ಅವಕಾಶ ತಾಳ್ಮೆಯಿಂದ ಇರಬೇಕು, ಅಚ್ಚುಕಟ್ಟಾಗಿರ್ಬೇಕು, ಸಮಯ ಪ್ರಜ್ಞೆ ಇರಬೇಕು, ವೇಷಭೂಷಣ ಇರಬೇಕು. ನಮ್ಮ ಜಾನಪದ ಕಲಾವಿದ್ರ ಹಂಗಲ್ಲ, ಒಂದು ಹಾಡಿಗೆ ಅವಕಾಶ ಮಾಡಿಕೊಟ್ರೆ ಮತ್ತೊಂದು ಹಾಡ್ತೀನಿ, ಮತ್ತೊಂದು ಹಾಡ್ತೀನಿ, ಮತ್ತೊಂದು ಹಾಡ್ತೀನಿ ಅಂತ ಒತ್ತಾಯ ಮಾಡೋದು.
ಹಾ
ಒಂದು ನೃತ್ಯಕ್ಕೆ ಅವಕಾಶ ಕೊಟ್ಟರೆ ಇನ್ನೊಂದು ಮಾಡ್ತೀನಿ ಅಂತ ಹಠ ಮಾಡೋದು, ನಮ್ಗಿಷ್ಟೇನಾ ಸಮಯ ಅಂತ ಜಗಳ ಮಾಡೋದು. ಆಮೇಲೆ ಶಿಸ್ತು ಕಡಿಮೆ. ಈಗ ತುಂಬ ತಂಡಗಳು ಬರ್ತಾ ಇದ್ದವು, ವೇಷಭೂಷಣಗಳಾಗಲಿ ಅವರ ನೃತ್ಯಗಳಾಗಲಿ ಒಂದು ಹಂತಕ್ಕೆ ಸೀಮಿತವಾಗಿ ಮಾಡ್ತಾ ಇದ್ದಾರೆ. ಮುಂಚೆ ಅದೆಲ್ಲ ಇದ್ದಿಲ್ಲ, ಈಗೆಲ್ಲ ತಿದ್ಕೊಳ್ತಾ ಇದ್ದಾರೆ. ಹಂಗಿದ್ರೆ ಅವಕಾಶ, ನಾನು ಯಾವತ್ತೂ ಯಾವುದಕ್ಕೂ ಒಂದು ಅರ್ಜಿ ಹಾಕ್ದವಳಲ್ಲ, ಯಾವುದನ್ನು ಕೊಡ್ರಿ ಅಂತ ಕೇಳ್ದವಳಲ್ಲ.
ನೀವು ಕಲಾವಿದ ಆಗಿದ್ದಾಗ
ಕಲಾವಿದೆ ಆಗಿದ್ದಾಗ ಅವೆಲ್ಲ ತಾನಾಗೆ ತಾನು. ನಾನು ಅಕಾಡೆಮಿ ತುಂಬ ಜನ ಕಾರ್ಯಕ್ರಮ ಕೇಳಕ್ಕೆ ಬರೋರು, ಪ್ರಶಸ್ತಿ ಕೇಳಕ್ಕೆ ಬರೋರು. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನೀವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಹೋಗ್ರಿ, ಜಾನಪದ ಅಕಾಡೆಮಿಗೆ ಹೋಗ್ರಿ, ಸುಮಾರು ವರ್ಷಗಳ ದಾಖಲಾತಿಯನ್ನು ತೆಗೆಸ್ರಿ, ಮಂಜಮ್ಮ ಕಾರ್ಯಕ್ರಮ ಬೇಕು ಅಂತ ಅರ್ಜಿ ಹಾಕಿದ್ರೆ, ಮಂಜಮ್ಮ ಪ್ರಶಸ್ತಿ ಬೇಕು ಅಂತ ಅರ್ಜಿ ಹಾಕಿದ್ರೆ ನಾನು ಈ ಅಧ್ಯಕ್ಷ ಸೀಟಿನಿಂದ ಮೇಲೆದ್ದಳ್ತೀನಿ ಅಂತ ಹೇಳ್ತಿದ್ದೆ ನಾನು
ಓ, ನಿಮ್ಮ ಹತ್ರ ಬಂದು ಲಾಬಿ ಮಾಡುವಂತ ಕಲಾವಿದರು.
ಮಾಡ ಮಾಡೋರಿಗೆ. ಹಂಗೇನಾದ್ರು ಇತ್ತಂದ್ರೆ ನಾನು ಅಧ್ಯಕ್ಷ ಸ್ಥಾನ ಬಿಟ್ಟು ಮೇಲೆ ಎದ್ದೇಳ್ತೀನಿ. ಸರ್ವಜ್ಞ ಒಂದು ಮಾತು ಹೇಳಿದಾನೆ, ನಾ ಉಟ್ಟ ಸೀರೆ ಗಟ್ಟಿಯಾಗಿದ್ದರೆ, ನಾ ಉಟ್ಟ ಸೀರೆ ಗಟ್ಟಿಯಾಗಿದ್ದರೆ ಸೂಳೆಗೇರೆಯಲ್ಲಿ ಮನೆ ಮಾಡು ಎಂದ ಸರ್ವಜ್ಞ. ನಾನು ಉಟ್ಟ ಸೀರೆ ಚೆನ್ನಾಗಿರ್ಬೇಕು ಸೊಂಟದಲ್ಲಿ, ಅದು ಲೂಸ್ ಆಗಿತ್ತಂದ್ರೆ ಯಾರೇನು ಮಾಡೋಕ್ಕಾಗಲ್ಲ. ಹಂಗೆ ನಾವು ಮಾಡೋ ಕರ್ತವ್ಯದಲ್ಲಿ ಪರಿಶ್ರಮ ಇರಬೇಕು, ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಅವಕಾಶಗಳು ತಾನಾಗೆ ಹುಡ್ಕೊಂಡು ಬರ್ತವೆ, ತಾಳ್ಮೆ ಇರಬೇಕು.
ಅಕಾಡೆಮಿಯ ಕಾರ್ಯ ಕೆಲಸಗಳೇನು, ಅಕಾಡೆಮಿಯ ಜನಪದ ಕಲಾವಿದರಿಗೋಸ್ಕರ ಏನೆಲ್ಲ ಕಾರ್ಯಕ್ರಮ ಮಾಡ್ತವೆ ಅನ್ನೋದನ್ನ ಕಲಾವಿದನಿಗೆ ಮುಟ್ಸೋದಕ್ಕೆ ಏನಾದರೂ ಕೆಲಸ ಕಾರ್ಯಗಳಾಗಿದ್ದಾವ ಅಂತ. ಅಂದ್ರೆ ಅಕಾಡೆಮಿ ಇರೋದು ಯಾಕೆ, ಅಕಾಡೆಮಿಯಿಂದ ನೀವು ನಿಮ್ಗೇನು ಸಿಗುತ್ತೆ ಅಂತ ಅದು ಗೊತ್ತಾಗತ್ತೆ ಅಂತ.
ಅಲ್ಲ, ಈ ತರಬೇತಿ ಶಿಬಿರಗಳನ್ನು ಮಾಡಿದ್ವಲ್ಲ, ಅದು ಗೊತ್ತಾಗುತ್ತೆ. ಅದನ್ನೇ ಅಲ್ಲ, ಒಂದು ಅಕಾಡೆಮಿ ಇದೆ ಅಂತ ಗುರ್ಸೋದಕ್ಕೆ ನಾವು ಯಾವ್ಯಾವ ಭಾಗದಲ್ಲಿ ಹೋಗಿ ಎಲ್ಲಿ ತರಬೇತಿ ಶಿಬಿರಗಳನ್ನು ಮಾಡಿಲ್ಲ, ಯಾವ ಕಲೆಗಳು ನಶಿಸಿ ಹೋಗ್ತಾ ಇದ್ದಾವು, ಯಾವ ಕಲೆ ಹಿಂದೆ ಇದೆ ಅನ್ನೋದನ್ನು ಇಟ್ಟುಕೊಂಡು ತರಬೇತಿ ಶಿಬಿರಗಳನ್ನು ಮಾಡಿ ಆ ಕಲೆಯನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ವಲ್ಲ, ಅದು ಅಕಾಡೆಮಿಯನ್ನು ಗುರುಸ್ತಕ್ಕಂಥ ಕೆಲಸನೇ. ಆ ಯಾವ ಎಲ್ಲಿಗೆ ಕಾರ್ಯಕ್ರಮಗಳು ಮಾಡಿಲ್ಲೋ ಆ ಒಂದು ಭಾಗಗಳಲ್ಲಿ ಹೋಗಿ ಕಾರ್ಯಕ್ರಮ ಮಾಡಿ ಜಾನಪದ ಅಕಾಡೆಮಿ ಇದೆ ಅಂತ ಅಲ್ಲಿಯ ಜನಗಳಿಗೆ ತೋರಿಸಿದೀವಲ್ಲ, ಅದು ಉಳಿಸೋವಂಥ ಕೆಲಸನೆಲ್ಲ, ಗುರುಸ್ತಕ್ಕಂಥ ಕೆಲಸ. ಎಲ್ಲಿ ಅಕಾಡೆಮಿ ಪ್ರಶಸ್ತಿ ಸಮಾರಂಭ ಮಾಡಿಲ್ಲ, ಅಲ್ಲಿ ಹಲವಾರು ಕಲಾವಿದರನ್ನ ಕರೆಸಿ ಮೆರವಣಿಗೆ ಮಾಡಿ ಸಂಜೆ ಕಾರ್ಯಕ್ರಮ ಮಾಡಿ ಜಾನಪದ ಅಕಾಡೆಮಿ ಇದೆ ಅಂತ ಗುರುಸಿದ್ವಲ್ಲ, ಅದೆಲ್ಲ ಗುರುಸ್ತಕ್ಕಂಥ ಕೆಲಸನೇ.
ಸತ್ಯ ಅಮ್ಮ, ಸತ್ಯ ಅಮ್ಮ. ನನಗೆ ಗೊತ್ತಿಲ್ಲ ನಾನು ಈ ಪ್ರಶ್ನೆ ನಿಮಗೆ ಕೇಳಬೇಕೋ ಬೇಡವೋ ಅಂತ. ಆದರೆ ನೀವು ಅಧ್ಯಕ್ಷರಾಗಿ ಬಂದಿರೋದ್ರಿಂದ ನಿಮ್ಮನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಈ ಪ್ರಶ್ನೆ ಕೇಳೋಕ್ಕಾಗೋದಿಲ್ಲ ಅಂತ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಕೇಳಿ.
ನಿಮಗೆ ಉತ್ತರ ಕೊಡ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ಇದನ್ನ ಬಿಡ್ಬೋದು ನೀವು, ನನಗೇನು ಬೇಜಾರಿಲ್ಲ. ಅಕಾಡೆಮಿಯಲ್ಲಿ ಅಕಾಡೆಮಿಗೂ ಕಲಾವಿದನಿಗೂ ನಡುವೆ ದಲ್ಲಾಳಿಗಳ ಹಾವಳಿ ಇದೆ ಅಂತಾರೆ, ಅದಕ್ಕೆ ನೀವೇನು ಹೇಳ್ತೀರಿ?
ಹಾಗೆ ದಲ್ಲಾಳಿಗಳು ಇರ್ಬೋದು, ನಾನಿದ್ದಾಗಂತೂ ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ನಾನಿದ್ದಾಗಂತೂ ಅವಕಾಶ ಮಾಡಿಕೊಟ್ಟಿಲ್ಲ.
ಹೌದಾ?
ಯಾರನ್ನ ಇದ್ದಾಗ ಅಥವಾ ಮುಂದೆ ಆದವರು ಅದನ್ನ ಮಾಡಿದ್ರೇನೋ ಗೊತ್ತಿಲ್ಲ. ಕೆಲವೊಬ್ಬರು ಕಲಾವಿದರ ಅಲ್ಲದೆ ಇರೋರು, ನಾನು ಕಲಾವಿದ ಅಂತ ಕೋಟು ಶೂಟು ಬೂಟು ಹಾಕ್ಕೊಂಡು ನೀನೊಂದು ಹತ್ತು ತಂಡಗಳನ್ನು ಇಟ್ಕೊಂಡು ಮೇಲಧಿಕಾರಿಗಳನ್ನು ಹಿಡ್ಕೊಂಡು ರಾಜಕಾರಣಿಗಳನ್ನು ಹಿಡ್ಕೊಂಡು ನನಗೆ ನನಗೆ ಅವಕಾಶ ಕೊಡ್ರಿ, ನಂಗೆ ಇಷ್ಟು ಲಕ್ಷ ಕೊಡ್ರಿ, ನಾನು ಇಷ್ಟು ಟೀಮ್ಗಳನ್ನು ಕರ್ಕೊಂಬರ್ತೀನಿ. ಅಲ್ಲ, ನಾನು ಅಂಥದ್ರಲ್ಲೇ ಪಳಗಿರೋಳು ನಾನು. ಹ್ಞೂ, ನಾನು ಹೋಗಿರ್ತಿದ್ದೆ ಎಲ್ಲೋ, ಉದಾಹರಣೆಗೆ ಎಲ್ಲೋ ಒಂದು ಮಂಡ್ಯಕ್ಕೋ ಅಥವಾ ಮಡಿಕೇರಿಗೋ ಅಥವಾ ಮೂಡುಬಿದ್ರಿಗೆ ಹೋಗಿದ್ದೆ ಅಂತ ತಿಳ್ಕೊಳ್ರಿ. ಹೋದಾಗ ಅವಾಗ ಖಾಲಿ ಪತ್ರಕ್ಕೆ ಸೈನ್ ಮಾಡ್ಕೊಳ್ತಾ ಇದ್ರು.
ನಿಮ್ಮದು ನಿಮ್ಮದು
ಉದ್ದೇಶ ಏನು? ಹಾಂ, ಅಲ್ಲಿ ಅಮೌಂಟ್ ಬರೆದಿರ್ತಿದ್ದಿಲ್ಲ, ಹಾಂ, ಸಂಭಾವನೆ ಬರೆದಿರ್ತಿದ್ದಿಲ್ಲ, ಖರ್ಚು ವೆಚ್ಚ ಬರ್ತಿದ್ದಿದ್ದಿಲ್ಲ, ಪ್ರಯಾಣದ ಬಗ್ಗೆ ಬರೆದಿರ್ತಿದ್ದಿಲ್ಲ. ಕೆಳಗಷ್ಟೇ ಸೈನ್ ಮಾಡಿಸ್ಕೊಂಡು ಅವಾಗ ಐದು ಸಾವಿರ ಎಂಟು ಸಾವಿರ ಕಟ್ಕೊಳ್ಸೋರು. ಯಾಕೆ? ಅವ್ನು ನೀನು ಮಧ್ಯವರ್ತಿ, ನೀನು ಕರೆದಾಗ ನಾವು ಹೋಗಿರೋದು, ನೀನು ಹಂಗೆ ಮಾಡೋದು, ನಮ್ಗೆ ಹತ್ತು ಸಾವಿರ ಕೊಟ್ಟರೆ ನೀನು ಇಪ್ಪತ್ತು ಸಾವಿರ ಅಂತ ಬರ್ಕೊಳ್ಳೋದು. ಇಂಥ ವ್ಯಕ್ತಿಗಳು ತುಂಬ ಇದ್ದವು. ಅದನ್ನು ನಾನು ಮಾಡಲೇ ಇಲ್ಲ. ಆಮೇಲೆ ಸರ್ಕಾರ ತುಂಬ ಕಡಿವಾಣ ಆಗ್ತು.
ದಯವಿಟ್ಟು ಕ್ಷಮಿಸಿ ಅಮ್ಮ, ನಾನು ನಿಮ್ಮ ಹತ್ರ ಈ ಪ್ರಶ್ನೆ ಕೇಳಬಾರ್ದಾಗಿತ್ತು. ಯಾಕೆ ಕೇಳ್ಬಿಟ್ಟೆ ಗೊತ್ತಾ? ನಾನು ದಿನ ಬೆಳಗಾದರೆ ಎಲ್ರದ್ದು ಮಾಡೋದೇನು ಕೆಲಸ ಇರುತ್ತೆ, ನನ್ನ ಕೆಲಸ ಇದು. ದಿನ ಬೆಳಗಾದರೆ ಒಂದೊಂದು ಜಿಲ್ಲೆಗೆ ಸುತ್ತಿದ್ದೀನಿ, ಕಲಾವಿದರನ್ನ ಮಾತಾಡಿಸ್ತೀನಿ.
ಅಲ್ಲ, ನೀವು ಕೇಳಿದ ಪ್ರಶ್ನೆ ಸರಿಯಾಗಿದೆ. ಮುಂಚೆ ಎಲ್ಲ ಹಾಗೆ ನಡೀತಾ ಇತ್ತು, ಈಗ ಅದು ನಡೆಯಂಗಿಲ್ಲ. ಈಗ ಕಲಾವಿದರಿಗೆ ನೇರವಾಗಿ ದುಡ್ಡು ಹೋಗುತ್ತೆ.
ಹೌದಾ?
ಮಧ್ಯವರ್ತಿಗಳು ಯಾರು ಏನು ಮಾ ನೀನು ಮಧ್ಯವರ್ತಿ ಆಗಿರ್ಬೋದು, ನೀನು ತಂಡಗಳು ತಗೊಂಬಂದ್ರೂ ನೀ ಆ ತಂಡಗಳಿಗೆ ಸರ್ಕಾರ ಡೈರೆಕ್ಟಾಗಿ ಅವ್ರಿಗೆ ಅಕೌಂಟ್ ಹಾಕುತ್ತೆ. ಒಂದು ಎರಡು ಸಾವಿರ ರೂಪಾಯಿ ಕೊಡ್ರಪ್ಪ ನಿಮಗೆ ಕಾರ್ಯಕ್ರಮ ಕೊಡಿಸಿದಂತ ನೀನು ಕೈ ಮುಗಿದು ಕೇಳ್ಕೋಬೇಕು. ಆ ಸ್ಥಿತಿ ಬಂದಿದೆ ಇವಾಗ ಮಧ್ಯವರ್ತಿಗಳಿಗೆ.
ಬಿಗಿ ಆಗಿದೆ ಈಗ, ಬಿಗಿ ಆಗಿದೆ.
ಬಿಗಿ ಆಗಿದೆ. ಸರ್ಕಾರ ಬಂದಮೇಲೆ ತುಂಬ ಬಿಗಿ ಆಗಿದೆ. ಆ ಸರ್ಕಾರ ಚೆನ್ನಾಗಿ ಆ ಥರದ್ದನ್ನೆಲ್ಲ ಚೆನ್ನಾಗಿ ನಿಭಾಯಿಸ್ತು. ಮುಂಚೆ ಎಲ್ಲ ಅಕಾಡೆಮಿ ಸದಸ್ಯರಿದ್ದರೆ ಅವ್ರಿಗೊಂದು ಲಕ್ಷನೋ ಎರಡು ಲಕ್ಷನೋ ಕೊಟ್ಟು ನೀನೊಂದು ಕಾರ್ಯಕ್ರಮ ಮಾಡು ಅಂದ್ಬಿಡೋದು.
ಇಲ್ಲ, ನೀವು ದಯವಿಟ್ಟು ದಯವಿಟ್ಟು ಪ್ರಕಟಣೆ ಮಾಡುವಂಥ ಮಾತು ಮಾತ್ರ ಮಾತಾಡಿ. ನಾನು ಸರಿ ಇಲ್ಲ, ನೀವೇನು ಮಾತಾಡಿದ್ರು ಹಂಗೆ ಪಬ್ಲಿಷ್ ಮಾಡಿಬಿಡ್ತೀನಿ.
ಅವಾಗೆಲ್ಲ ಹಂಗೆ ದುಡ್ಡು ಕೊಟ್ಟು ಇದು ಮಾಡಿದಾಗ ಅವಾಗ ಅವರು ತುಂಬ ಖರ್ಚು ಮಾಡಿ ಕಾರ್ಯಕ್ರಮ ಮಾಡೋದ್ರಿಂದ ತಮಗೆ ಬೇಕಾದ ಕಲಾವಿದರನ್ನ ಕರೆಸಿ ಅವ್ರಿಗೆ ಕಾರ್ಯಕ್ರಮ ಮಾಡಿ ಅವ್ರಿಗೆ ಹೋಗಿ ಬರೋ ಖರ್ಚು ಊಟ ವ್ಯವಸ್ಥೆ ಮಾಡಿ ಅವ್ರಿಗಷ್ಟು ಕೊಟ್ಟು ಆ ಕಾರ್ಯಕ್ರಮದ ದುಡ್ಡನ್ನು ಅವ್ರು ತಗೊಂಡು ಅವ್ರಿಗಷ್ಟು ಕೊಡೋದು, ಈ ಥರ ಇತ್ತು. ಅದನ್ನು ಉಳುತ್ತಿತ್ತು, ಮಾಡ್ತಿತ್ತು.
ತುಂಬ ಇದೆ ಮತ್ತೆ.
ಮತ್ತು ಆಮೇಲೆ ಅವರು ಅದು ಅದು ಮಾಡಿದಾಗ ಇವರು ಹೋಗಿ ಅವ್ರಿಗೆ ಸಹಕಾರ ಮಾಡೋದು, ಇದೆಲ್ಲ ಇತ್ತು. ಇವಾಗ ಏನಿಲ್ಲ. ಅಕಾಡೆಮಿಯ ಸದಸ್ಯರುಗಳಿಗೆ ಯಾವುದೇ ಅಕಾಡೆಮಿ ತಗೊಳ್ರಿ, ಆ ಸದಸ್ಯನ ಸಂಚಾಲಕನಾಗಿ ತಗೊಳ್ತಾರೆ. ಆ ಸಂಚಾಲಕಿಗೆ ಐದು ಸಾವಿರ ರೂಪಾಯಿ ಕೊಡ್ತಾರೆ ಅಷ್ಟೇ, ಅಷ್ಟು ಬಿಟ್ಟರೆ ಏನಿಲ್ಲ. ಆಮೇಲೆ ಊಟದ್ದಾಗಿರಲಿ, ತಿಂಡಿದಾಗಿರಲಿ, ಒಂದು ಕರಪತ್ರ ಹಾಕ್ಸೋದಾಗಿರಲಿ, ಒಂದು ಪತ್ರಿಕೆ ಗೋಷ್ಠಿ ಮಾಡೋದಾಗಿರಲಿ, ಅಲ್ಲಿಯ ಒಂದು ಲೈಟಿನ ವ್ಯವಸ್ಥೆ ಆಗಲಿ, ಸ್ಟೇಜಿನ ವ್ಯವಸ್ಥೆ ಆಗಲಿ, ಕಲಾವಿದರ ಸಂಭಾವನೆ ಆಗಲಿ, ಎಲ್ಲ ಡೈರೆಕ್ಟಾಗಿ ಊಟದ ಊಟದವ್ರಿಗೆ ಹೋಗುತ್ತೆ, ಸ್ಟೇಜಿನ ಸ್ಟೇಜ್ನವ್ರಿಗೆ ಹೋಗುತ್ತೆ, ಕೈಗೆ ಎಲ್ಲೂ ಬರಂಗಿಲ್ಲ.
ಓ, ಯಾರಿಗೂ ಕೈಗೆ ಹಣ ಬರಲ್ಲ, ಎಲ್ಲೂ
ಕಲಾವಿದರು ಕಲಾವಿದರಿಗೆ ಹೋಗುತ್ತೆ.
ಪೈಪ್ ಲೈನ್ ಮಾಡ್ಬಿಟ್ಟಿದ್ದಾರೆ.
ಪೈಪ್ಲೈನ್ ಮಾಡಿಬಿಟ್ಟಿದ್ದಾರೆ. ಇವನಿಗೆ ಏನು ಐದು ಸಾವಿರ ರೂಪಾಯಿ ಕೊಡ್ತಾರಲ್ಲ ಸಂಚಾಲಕನಿಗೆ, ಐದು ಸಾವಿರ ರೂಪಾಯಿ ಅವ್ರು ಕೊಟ್ಟರೆ ಇವ್ರದ್ದು ಒಂದು ಹದಿನೈದು ಇಪ್ಪತ್ತು ಸಾವಿರ ಹೋಗ್ಬಿಟ್ಟಿರುತ್ತೆ. <laughs>
ನಿಜ, ಆ ಥರ ಆಗಬೇಕು, ಅಕಾಡೆಮಿ ಬಿಗಿ ಆಗಬೇಕು, ಕಲಾವಿದನಿಗೆ ಅನುಕೂಲ ಸಿಗ್ಬೇಕಮ್ಮ, ಅದಕ್ಕೋಸ್ಕರ ಕೇಳಿದೆ.
ಹ್ಮ್ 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 ಇಲ್ಲ, ಇವಾಗ ಅಕಾಡೆಮಿಗಳಲ್ಲೆಲ್ಲ ಒಳ್ಳೆ ವ್ಯವಸ್ಥೆ ಇದೆ, ಏನ್ ತೊಂದರೆ ಇಲ್ಲ.
ಹ್ಮ್ ಅಮ್ಮ, ಪದ್ಮಶ್ರೀ ಪ್ರಶಸ್ತಿ ತಗೊಂಡ್ರಿ, ಎಲ್ಲ ಕಡೆ ನೀವೇ ನ್ಯೂಸು ಅಲ್ವಾ? ಏನದು ಪ್ರಧಾನಮಂತ್ರಿಗಳಿಗೆ ಏನೋ ವಿಶೇಷವಾಗಿ ಏನೋ ಹೋಗಿ ಏನೋ ಟ್ರಿಕ್ ಏನೋ ಮಾಡ್ತಿದ್ರಲ್ಲ, ಏನದು?
ಅದು ಕೊರೋನಾ ಟೈಮಲ್ಲಿ ಪ್ರಶಸ್ತಿ ಅನೌನ್ಸ್ ಆಯಿತು.
ಹಾ ಸರಿ.
ಹೋದ್ವಿ, ಕೊರೋನಾ ಟೆಸ್ಟ್ ಮಾಡಿಸ್ಬೇಕಾಗಿತ್ತು.
ಹ್ಮ್ ಹಾಂ
ನಾನು ಅದುವರೆಗೂ ಕೊರೋನಾ ಟೆಸ್ಟ್ ಮಾಡಿಸೇ ಇರಲಿಲ್ಲ.
ಅಯ್ಯೋ,
ಅಕಾಡೆಮಿ ಅಧ್ಯಕ್ಷರಾದ್ರೂ ಎಲ್ಲ ಕಡೆ ಅಡ್ಡಾಡಿದ್ರು ನಾನು ಎಲ್ಲಿ ಕೊರೋನಾ ಟೆಸ್ಟ್ ಮಾಡಿಸಿದ್ದಿಲ್ಲ. ವ್ಯಾಸ್ ವ್ಯಾಕ್ಸಿನ್ ಹಾಕ್ಸ್ಕೊಳ್ತಿದ್ದೆ, ಎಲ್ಲ ಕಡೆ ಓಡಾಡ್ತಾ ಇದ್ದೆ. ಕೊರೋನಾ ಅಂತೂ ಎಲ್ಲೂ ಟೆಸ್ಟ್ ಮಾಡಿಸಿದ್ದಿಲ್ಲ.
ಅಂದರೆ ನೀವು ಅಧಿಕಾರಕ್ಕೆ ಬಂದದ್ದು ಇಪ್ಪತ್ತಕ್ಕೆ?
ಹತ್ತೊಂಬತ್ತು ಇಪ್ಪತ್ತು ಹ್ಮ್ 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 ಹತ್ತೊಂಬತ್ತಕ್ಕೆ ಹತ್ತೊಂಬತ್ತರಲ್ಲೇ ನಾನು ಹೋಗಿದ್ದು.
ಓ, ಹತ್ತೊಂಬತ್ತು ಇಪ್ಪತ್ತಕ್ಕೆ ಬಂದ ನೀವು, ಅಂದರೆ ಕೋವಿಡ್ ಟೈಮಲ್ಲೇ ಬಂದಿರ ಕರೆಕ್ಟಾಗಿ. ಹಾಂ
ಅವಾಗ ಕೋವಿಡ್ ಬಂತು. ಅದರೊಳಗೆ ಈ ಥರದ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ ನಾ ಎಷ್ಟು ಕಾರ್ಯಕ್ರಮ ಮಾಡಿದ್ದೀನಿ ಅಂದ್ರೆ ಅಕಾಡೆಮಿದು ಕೋವಿಡ್ ಕಾಲದಲ್ಲೂ ನಾನು ಮನೆ ಕುಂತೇ ಇಲ್ಲ.
ಹ್ಞೂ ಹಾಂ
ಆಫ್ಲೈನ್ ಕಾರ್ಯಕ್ರಮನೇ ಮಾಡಿರೋದು ನಾನು, ಆನ್ಲೈನ್ ಕಾರ್ಯಕ್ರಮ ಒಂದು ಮಾಡಿಲ್ಲ.
ಹಾಂ ಸರಿ.
ಅಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ವಿ, ತಿರುಗಾಡ್ತಾ ಇದ್ವಿ.
ತಿರುಗಾಡ್ತಿದ್ರಿ ನೀವು, ಪೊಲೀಸರು
ಬೆತ್ತಲೆ ಇದ್ದವ್ರಿಗೆ ಭಯ ಯಾಕೆ? ಬೆತ್ತಲೆ ಇದ್ದವ್ರಿಗೆ ಭಯ ಯಾಕೆ?
ಅಲ್ವಾ?
ಆಭರಣನೇ ಇಲ್ಲ ಅಂದ್ಮೇಲೆ ಹಗಲಾದ್ರೇನು ರಾತ್ರಿ ಆದ್ರೇನು? ಹಂಗಾಗಿ ನನಗೇನು ಭಯ ಇದ್ದಿಲ್ಲ.
ಹ್ಞೂ
ಸರ್ಕಾರ ಯಾವಾಗ ಐವತ್ತು ಜನ ಇಟ್ಕೊಂಡು ಮಾಡ್ರಿ, ನೂರು ಜನ ಇಟ್ಕೊಂಡು ಮಾಡ್ರಿ ಅಂದ್ರೆ ನಾನು ಶುರು ಹಚ್ಕೊಂಡ್ಬಿಡ್ತಿದ್ದೆ. ಅಷ್ಟೇ ಜನ ಇಟ್ಕೊಂಡು ಮಾಡಕ್ ಶುರು ಮಾಡಿಬಿಡ್ತಿದ್ದೆ.
ಸರಿ ಸರಿ,
ಸರ್ಕಾರಕ್ಕೆ ವಿರುದ್ಧವಾಗಿ ಏನು ಮಾಡಲಿಲ್ಲ.
ಇಲ್ಲ ನಿಯಮಾವಳಿಗಳನ್ನ ಅನುಸರಿಸ್ಕೊಂಡೆ ಮಾಡಿ.
ಆ ಥರದ ಒಂದು ಕಾರ್ಯಕ್ರಮ ಅನುಸರಿಸ್ಕೊಂಡೇ ಮಾಡಿದ್ವಿ.
ಪದ್ಮಶ್ರೀ ಇಪ್ಪತ್ತಕ್ಕಮ್ಮ, ಇಪ್ಪತ್ತೊಂದಕ್ಕೆ.
ಪತ್ ಇಪ್ಪತ್ತೊಂದರಲ್ಲಿ ಆವಾಗ ನಾವು ಹೋದ್ವಿ, ಕೋವಿಡ್ ಟೆಸ್ಟ್ ಮಾಡಿದ್ವಿ. ಭಯ ಇತ್ತು ನನಗೆ ಎಲ್ಲಿ, ಯಾಕಂದರೆ ನಾನು ಇಲ್ಲಿ ಕೊರೋನಾ ಫಸ್ಟ್ ಟೈಮ್ ಬಂದಾಗ ಎಲ್ಲ ಸುತ್ತ ಬೇಲಿ ಹಾಕ್ಬಿಡೋರು. ಅವ್ರ ಮನೆ ಕೊರೋನಾ ಒಬ್ರಿಗೆ ಬಂದೈತೆ ಅಂದರೆ ಎಲ್ಲರನ್ನು ಕ್ವಾರಂಟೈನ್ ಮಾಡಿ ಬೇಲಿ ಹಾಕಿ ಅವ್ರಿಗೆ ಯಾರು ಏನೂ ಕೊಡ್ತಾ ಇದ್ದಿಲ್ಲ.
ಹೌದು ಹೌದು.
ನಾನು ಬೆಳಗ್ಗೆ ವಾಕ್ ಹೋಗಿ ಬಂದು ಸೀದಾ ಅಂಗಡಿಗೆ ಹೋಗ್ಬಿಡ್ತಿದ್ದೆ ನಾನು. ಅವ್ರಿಗೆ ಬಿಸ್ಕೆಟು, ಬ್ರೆಡ್ಡು, ಹಾಲು, ಸಕ್ಕರೆ ಏನು ಬೇಕೋ ಅವ್ರಿಗೆ ಫೋನ್ ಮಾಡಿ ತಗೊಂಡೋಗಿ ಸೀದಾ ನಮ್ಮ ಏರಿಯಾದಲ್ಲಿ ಇಲ್ಲಿ ಈ ಊರಲ್ಲಿ ಸೀದಾ ಹೋಗಿ ಅವ್ರಿಗೆ ಕೈಯಲ್ಲೇ ಕೊಟ್ಬಿಡ್ತಿದ್ದೆ.
ಎಲ್ಲಿ? ನಿಮ್ಮ ನಿಮ್ಮ ಊರಲ್ಲಿ? ಹಾಂ
ಎಲ್ಲರೂ ಬೇಲಿ ಮೇಲೆ ಇಟ್ಟು ಬಂದರೆ ನಾನು ಹೋಗಿ ಅವ್ರ ಕೈಯಲ್ಲೇ ಕೊಡ್ತಿದ್ದೆ ನಾನು.
ಹಾಂ ಹಾಂ ಮಾನವೀಯತೆ.
ಅದಕ್ಕೆ ಆ ಜನ ಎಲ್ಲ ಬೈಯೋರು, ಅವ್ರಿಗೆ ಕೊರೋನಾ ಇದ್ದವ್ರ ಕೈಯಾಗೆ ಕೊಡ್ತಾಳ ಯಮ್ಮ, ಹಂಗೆ ಹಿಂಗೆ ಅನ್ನೋರು. ಬಿಡಪ್ಪ, ನಾನು ಒಬ್ಬಕ್ಕೆ ಇರೋದು, ಯಾರು ಇಲ್ಲಿಗೆ ಅಪ್ಪ ಅಮ್ಮನೂ ಇಲ್ಲ, ಅವರಿದ್ರೆ ಸಂಕಟ ಇರ್ತಿತ್ತು ಅವರು ಸತ್ತೋದ ಮಗ ಮಗಳು ಅಂತಂದು.
ಹ್ಞೂ
ನಾನು ಸತ್ರ ನನ್ನ ಜೊತೆಗಿರೋರು ಒಂದು ಮೂರು ದಿನ ಅಳ್ತಾರೆ ಅಷ್ಟೇ, ನಮ್ಗೇನು ಹೆಂಡ್ರಿಲ್ಲ ಗಂಡ್ರಿಲ್ಲ, ಸತ್ರ ಏನೈತಿ, ಹೋಗೋದಿತ್ತು ಅಂದ್ರೆ ಅದರಲ್ಲೇ ಹೋಗ್ಲಿ, ನಂಗೆ ಭಯ ಇಲ್ಲ ಅಂತ ಅವ್ರ ಕೈಯಲ್ಲೇ ಕೊಟ್ಟು ಬರ್ತಾ ಇದ್ದೆ.
ಹ್ಞೂ
ಅಂಥ ಸಮಯದಲ್ಲಿ ಭಯ ಆಗಿಲ್ಲ. ಅಲ್ಲಿ ಏರ್ಪೋರ್ಟ್ನಾಗ ಕೊರೋನಾ ಟೆಸ್ಟ್ ಮಾಡಿಸ್ಲೇಬೇಕಲ್ಲ, ಏರ್ಪೋರ್ಟ್ಗೆ ಹೋಗ್ಬೇಕಂದ್ರೆ ಫ್ಲೈಟಲ್ಲಿ ಹೋಗ್ಬೇಕ.
ಹ್ಞೂ ಡೆಲ್ಲಿ, ಬೆಂಗಳೂರಲ್ಲೇ.
ಹ್ಞೂ, ಅಲ್ಲೋಗಿ ಟೆಸ್ಟ್ ಮಾಡ್ಸಕ್ ಕರೆದ್ರು, ಹೋದ್ವಿ.
ಹಾಂ
ಭಯ ಭಯ, ಮೂಗಲೆಲ್ಲ ಕಡ್ಡಾಡ್ಸಿ, ಗಂಟ್ಲದಾಗೆಲ್ಲ ಕಡ್ಡಾಡ್ಸಿ, ನಂಗೆ ಗೊತ್ತೇ ಇಲ್ಲ, ಅದು ಅನುಭವನೇ ಇಲ್ಲ.
ಹ್ಞೂ
ಅದು ಮುಗಿಸ್ಕೊಂಡು ನೀವು ಹೋಗೋದ್ರಲ್ಲಿ ರಿಪೋರ್ಟ್ ಬರುತ್ತಾ ಅಂತಂದ್ರೆ ಎಲ್ಲ ದೇವರಿಗೆ ಕಾಯಿ ಮುಗಿಯದೆ, ಎಲ್ಲ ಮುನಿಗೆ ಹುಲಿಗೆ ಮುನಿಗೆ, ಅಮ್ಮ ನಂದು
ಪಾಸ್ ಪಾಸ್ ಆಗಲಿ, ನೆಗೆಟಿವ್ ಬರಲಿ, ನೆಗೆಟಿವ್ ಬರಲಿ ಅಂತ.
ಇದಾಗಲಿ ಇದಾಗಿ ನೆಗೆಟಿವ್ ಬರಲಿ ನೆಗೆಟಿವ್ ಬರಲಿ ಅಂತ ಬೇಡ್ಕೊಳ್ಳೋದೆ. ಹೋದ್ವಿ, ಬ ಏರ್ಪೋರ್ಟಲ್ಲಿ ಕೂತ್ಕೊಂಡು ಹೊಟ್ಟೆ ಹಸಿತಾ ಇತ್ತು. ಅವರು ನಮ್ಮ ಮಗ ಬಿ ಕೆ ವಿಕ್ರಮ್ ಅಂತಿದ್ದಾನೆ, ಅವನು ನನಗೆ ದೇವ್ರು ಕೊಟ್ಟ ಮಗ ಇದ್ದಂಗೆ. Out of state I T B T ಕಂಪ್ನಿಗಳಿಗೆಲ್ಲ ಅವ್ರು ಬರ್ತಾರೆ ಟ್ರಾನ್ಸ್ಲೇಟ್ ಮಾಡೋದಕ್ಕೆ. ಅವನು ಕರ್ಕೊಂಡೋಗಿದ್ದೆ ಅಕಾಡೆಮಿ ಸಿಬ್ಬಂದಿ. ಅವ್ರು ದೋಸೆ ತಂದಿದ್ರು, ಎಲ್ಲರೂ ಮೂರು ವಾರ ಒಂದೊಂದು ದೋಸೆ ತಿಂದ್ವಿ. ಅದು ಸಾಲಿಲ್ಲ ನನಗೆ. ನಾವು ಉತ್ತರ Karnataka ದವರು ನಾಲ್ಕು ನಾಲ್ಕು ಐದೈದು ರೊಟ್ಟಿ ತಿನ್ನೋದು, ಒಂದು ತಟ್ಟೆ ಅನ್ನ ತಿನ್ನೋರು, ಅದೊಂದು ದೋಸೆ ಎತ್ತಾಗ ಆಗ್ಬೇಕು. ಏ ವಿಕ್ರಮ್ ನೀನು ನನಗೆ ಆಗಲ್ಲ ಅಂದ್ವಿ. ಅವನು ಹೋಗಿ ಮತ್ತೆ ಇಡ್ಲಿ ತಂದ, ಮೂರು ಇಡ್ಲಿ ತಂದ, ತಿಂದೆ. ಇದೆಷ್ಟು ಮೂರು ಇಡ್ಲಿ ಅಂದೆ, ಇನ್ನೂರ ಹದಿನೆಂಟು ರೂಪಾಯಿ ಅಮ್ಮ ಅಂದ ಮೂರು ಇಡ್ಲಿಗೆ.
ಡೆಲ್ಲಿಲಿ?
ಅಲ್ಲ, ಇಲ್ಲೇ ಬೆಂಗಳೂರು ಏರ್ಪೋರ್ಟಲ್ಲಿ ಇನ್ನೂರ ಹದಿನೆಂಟು ರೂಪಾಯಿ ಅಂದ.
ಹ್ಞೂ ಸರಿ. ಹಾಂ,
ಒಂದು ರೂಪಾಯಿಗೆ ನಾಲ್ಕು ಇಡ್ಲಿ ಆದರೆ ಇನ್ನೂರ ಹದಿನೆಂಟು ರೂಪಾಯಿಗೆ ಎಷ್ಟು ಇಡ್ಲಿ ಬರ್ತಾವೆ ವಿಕ್ರಮ್ಮು ಅಂದೆ. ಅಮ್ಮ ಸುಮ್ಮನಿರಮ್ಮ, ನೀನು ಇಡ್ಲಿ ಚಟ್ನಿ ಮಾರಿದ್ದೆ ಬೇರೆ ಕಾಲ, ಇದು ಬೇರೆ ಕಾಲನೇ. ಅಲ್ಲೋ ನಾನು ಒಂದು ರೂಪಾಯಿಗೆ ನಾಲ್ಕು ಇಡ್ಲಿ ಮಾರಿನಿ, ಇದೇನೋ ಇನ್ನೂರ ಹದಿನೆಂಟು ರೂಪಾಯಿ ಕೊಟ್ಟು ಮೂರು ಇಡ್ಲಿ ತಿನ್ಬೇಕೇನೋ ಅಂತ. ಅಮ್ಮ ಅದೇ ಬೇರೆ ಇದೇ ಬೇರೆ, ಬರ್ರಿ ಹೋಗೋಣ ಅಂದ್ವಿ. ಏರ್ಪೋರ್ಟ್ಗೆ ಫ್ಲೈಟಲ್ಲಿ ಹೋದ್ವಿ. ಅಲ್ಲಿ ಇಳಿದ ತಕ್ಷಣನೇ ಬಂತು ಎಲ್ಲರದು ನೆಗೆಟಿವ್ ಅಂತ ಬಂತು, ಖುಷಿ ಆಯಿತು. ಅಶೋಕ್ ಹೋಟೆಲ್ ರೂಮ್ ಮಾಡಿದ್ರು, ಹೋದ್ವಿ, ಅದೆಲ್ಲ ಮುಗೀತು. ಪದ್ಮಶ್ರೀಗೆ ಹೋದ್ವಿ. ಅವರು ಮೂರು ದಿನದಿಂದ ಆ ಪ್ರಶಸ್ತಿ ಸಹ ಅಶೋಕ ಹೋಟೆಲಲ್ಲಿ ಇದು ಇದ್ದಿದ್ದು, ಅದು ಅಲ್ಲೇ ಪಾರ್ಲಿಮೆಂಟಲ್ಲೇ ಅದು ಕೊಡ್ಲಿತ್ತು ಕೊಟ್ಟಿದ್ದು.
ಎಲ್ಲದು?
ಅಲ್ಲಿ ಹೋದ್ವಿ. ಅವರು ಮೂರು ದಿನದಿಂದ ರಾಮನಾಥ್ ಕೋವಿಂದ್ ಅವರು ಮೂರು ದಿನದಿಂದ ಪ್ರಶಸ್ತಿ ಸಮಾರಂಭವನ್ನ ಏರ್ ಮಾಡಿದ್ರಂತೆ. ಅದಕ್ಕೆ ಮೂರು ದಿನ ಪ್ರತಿಯೊಬ್ಬರಿಗೂ ಕುಂದ್ರೋದು ಎದ್ದೇಳೋದು ಕುಂದ್ರೋದು ಎದ್ದೇಳೋದು. ಈ ಮನುಷ್ಯ ವಯಸ್ಸಾಗೈತಿ, ಎಷ್ಟು ಸುಸ್ತಾಗಿರುತ್ತೆ, ಎಷ್ಟು ಆಯಾಸ ಆಗಿರುತ್ತೆ. ಈಗ ನಾನು ನಾಟಕ ಆಡೋದಕ್ಕೆ ಶುರು ಮಾಡಿದ್ಮೇಲೆ, ಮನೆಗೆ ಹೋಗೋದು ಬರೋದು ಶುರು ಮಾಡಿದ್ಮೇಲೆ ನಮ್ಮಮ್ಮ ನಂಗೆ ದೃಷ್ಟಿ ತೆಗಿತಾ ಇದ್ಲು. ಅಡ ತಾಯಿ ಕಣ್ಣೇ ದೃಷ್ಟಿ ಆಗುತ್ತೆ ಕಣ ಬಾರ ಇಲ್ಲಿ ಅಂತ ನಮ್ಮಮ್ಮ ದೃಷ್ಟಿ ನಂಗೆ ಅದು ನೆನಪಾಯ್ತು. ಹಂಗಾಗಿ ನಾನು ಹೋಗಿ ರಾಮನಾಥ್ ಕೋವಿಂದ್ ಅವರಿಗೆ ಎಡಗೈಯಿಂದ ಒಂದು ಸರಿ ಹಿಂಗಂದೆ. ಎಡಗೈಯಿಂದ ಅಂದ ತಕ್ಷಣ ಒಂದು ಕಾಲು ಹಿಂದಕ್ಕಿಟ್ಟು ಏ ಕ್ಯಾ ಹೈ ಅಂದ್ರು. ಆಪ್ ತೀನ್ ದಿನ್.